ಯಾಕಾದ್ರೂ ಬಂದು ಬೆಂಗಳೂರಿಂದ ಇಲ್ಲಿಗೆ ಬರ್ಬೇಕಾದ್ರೆ ನನಗಂತೂ ತುಂಬಾನೇ ಸುಸ್ತಾಗೋಯ್ತು. ಅಲ್ಲ, ಈ ಊರಿಗೆ ಬರ್ಬೇಕಾದ್ರೆ ಒಂದು ಬಸ್ಸಿನ ಸೌಕರ್ಯವೂ ಇಲ್ಲಲ್ಲ. ಛೇ, ನನ್ನ ಅಣ್ಣ ನೋಡಿದ್ರೆ ನನ್ನನ್ನು ಇಲ್ಲಿಗೆ ಬಾ ಅಂತ ಹೇಳಿದ. ಹ್ಮ್ ಫೋನ್ ಮಾಡ್ತೀನಿ ನನ್ನ ಅಣ್ಣನ್ಗೆ. ಕಾರ್ ಏನಾದ್ರೂ ಕಳಿಸ್ತಾನೋ ಏನೋ. ಟ್ಯಾಕ್ಸಿ ನೋಡಿದ್ರೆ ಒಂದು ಕಾಣ್ತಾನೆ ಇಲ್ಲ. ಅಲ್ಲ, ಅಷ್ಟು ಪ್ರಜ್ಞೆ ಬೇಡವಾ ಈ ಊರಿಗೆ ಒಂದು ಟ್ಯಾಕ್ಸಿ ಮಾಡ್ಬೇಕು ಅಂತ? ಇದೇನಿದು, ನನ್ನ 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 ಫೋನ್ ರಿಂಗೇ ಆಗ್ತಾ ಇಲ್ವಲ್ಲ. ಛೇ, ಇನ್ನೂ ಎರಡು ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾ ನಾನು? ಅಯ್ಯೋ.
ದಗ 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 ರಾಜರ ಗಿರಿ ಮಗ ಬಿಟ್ಟ ನೋಡು ಮುರಕಲ್ ಶಂಕರ ಶಿವ ಶಂಕರ. ದಗ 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 ರಾಜರ ಗಿರಿ ಮಗ ಬಿಟ್ಟ ನೋಡು ಮುರಕಲ್ ಶಂಕರ ಶಿವ ಶಂಕರ.
ನಿಂತುಕೊಳ್ಳಲೆ ಬದ್ಮಾ ಸುಳೆ ಮಕ್ಕಳ, ಕೋಟಾ ನೋಟು ತಂದು ನಮ್ಮ ದೇಶದಲ್ಲಿ ಚಲಾಯಿಸಿ ಅಮಾಯಕ ಬಾಳನ ಕತ್ತಲೆ ಮಾಡೋರನ್ನ ನಿಮ್ಮ ಕತ್ತರಿಸಲು ಬಂದಿದ್ದಾನೆ ಈ ಗಂಡು ಬಲಿ ಸಿಂಧೂರ್ ಹುಲಿ.
ಗೌಡ್ರ, ಇಂದಿನಿಂದ ಕೋಟಾ ನೋಟ ಬಂದ್ ಮಾಡ್ತೀವ್ರಿ. ನಮ್ಮ ಜೀವದಾನ ಕೊಟ್ಟು ಬಿಡ್ರಿ ಗೌಡ್ರ.
ಲೇ ಬಚ್ಚಗಳ, ಜೀವಕ್ಕೆ ಹೆದರಿ ದಂಧೆ ಬಿಡುತ್ತೇನೆ ಎಂದು ಮೊದಲು ಹೇಳಿ ಮತ್ತೆ ಇದೇ ದಂಧೆಗೆ ಇಳಿದಿದ್ದೀರಾ? ಮೊದಲು ಈ ಸಿಂಧೂರ್ ಕೊಡೋದು ವಾರ್ನಿಂಗ್, ಆಮೇಲೆ ಕೊಡೋದು ಸೆಕ್ಸ್.
ಏ, ಯಾರ್ ನೀನು? ಅವನೇ ಕೊಂದೆ?
ಇವರಿಬ್ಬರು ದ್ವೇಷ ದೋಹಿಗಳು, ಅದಕ್ಕೆ ಕೊಂದೆ. ಇದನ್ನೆಲ್ಲ ಕೇಳಲು ನೀನ್ಯಾರು?
ನಾನ್ಯಾರು? ನಾನು ಈ ಊರಿನ ಅಗರ್ವ ಶ್ರೀಮಂತ ದೇವರಾಜನ ತಂಗಿ. ನನ್ನ ಹೆಸರು ರಂಜಿತಾ ಅಂತ. ಬೆಂಗಳೂರಿಂದ ಓದನ್ನು ಮುಗಿಸ್ಕೊಂಡು ಈಗ ತಾನೇ ಬಂದೆ. ಅಷ್ಟಕ್ಕೂ ಬಂದ್ ಕೂಡಲೇ ಕೊಲೆ ಸುಲಿಗೆ ಅಂತ ನೋಡಿದ್ನಲ್ಲ, ಅಬ್ಬಾ, ಇನ್ನು ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು, ಆ ದೇವ್ರೇ ಬಲ್ಲ.
ಎಲ್ಲಿ ಅನ್ಯಾಯ ನಡೆಯುತ್ತದೆ ಅಲ್ಲಿ ಕೊಲೆ ಆಗುವುದು ಕಾಮನ್. ಯಾಕಂದರೆ ಇದು ಈ ಸಿಂಧೂರಿನ ಅಂಡರ್ ಗ್ರೌಂಡ್, ಎಲ್ಲಿ ನಾನೇ ಕಿಂಗ್.
ಏಯ್ ರೌಡಿ, ನೀನು ರೌಡಿ ಕಿಂಗ್ ಆದ್ರೂ ಆಗಿರು, ರೌಡಿ ರಾಜನಾದ್ರೂ ಆಗಿರು, ಆದ್ರೆ ಈ ರೀತಿ ಕೆಲಸ ಮಾಡೋದು ಅನಾಚಾರ ಅಲ್ವೇ?
ಅನ್ಯಾಯ?
ಏ ಹುಡುಗಿ, ಅನ್ಯಾಯ ಮಾಡೋರ್ನ ನ್ಯಾಯ ಕೊಡಿಸುತ್ತಾ ಬಂದಿದ್ದಾನೆ ಈ ಗಂಡುಗಲಿ ಸಿಂಧೂರ್ ಹುಲಿ.
ಏ ಮಿಸ್ಟರ್, ನಿನ್ನ ದೃಷ್ಟಿಯಲ್ಲಿ ಇದು ಸರಿ ಇರ್ಬೋದು, ಆದ್ರೆ ಕಾನೂನು ದೃಷ್ಟಿಯಲ್ಲಿ ಇದು ತಪ್ಪು.
ಕಾನೂನು ನಾನು ಕಾನೂನು ರೀತಿಯಲ್ಲಿ ಒಳ್ಳೆ ಕೆಲಸವನ್ನೇ ಮಾಡುತ್ತಾ ಬಂದಿದ್ದೇನೆ. ನಿನ್ನ ಅಣ್ಣ ನಿನ್ನ ಅಣ್ಣನಂತವರು ದಿನನಿತ್ಯ ಕಾನೂನು ಕಣ್ಣಿಗೆ ಮಣ್ಣೆರಚಿ ದಿನನಿತ್ಯ ಲೂಟಿ ಮಾಡುತ್ತಾ ಬಂದಿದ್ದಾರೆ. ಅಂತ ಬಂಡರನ್ನು ರುಂಡ ಚಂಡಾಡಿ ಹೋಗಲು ಬಂದಿದ್ದೇನೆ.
ಏ ರೌಡಿ, ಮುಚ್ಚು ನಿನ್ನ ಬಾಯನ್ನು. ನೀನ್ ಮಾಡಿರುವ ತಪ್ಪನ್ನು ನನ್ನ ಅಣ್ಣನ ಮೇಲೆ ಗೂಬೆ ಕೊಡಿಸ್ತೀಯೇನೋ? ತಾಳು ಮಗನೇ, ಈಗ್ಲೇ ಪೊಲೀಸರಿಗೆ ಕಾಲ್ ಮಾಡ್ತೀನಿ ನಾನು.
ಏನು, ನನ್ನನ್ನ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ತೀಯಾ? ರಂಜಿತಾ, ನಾನು ಒಳ್ಳೆ ಕೆಲಸವನ್ನೇ ಮಾಡಿದ್ದೇನೆ. ನಾನು ಇದುವರೆಗೆ ರಾಮನ ಉಪದೇಶವನ್ನು ಮಾಡಿದ್ದೇನೆ. ಇನ್ನು ಮುಂದೆ ರಾವಣನ ಅಧ್ಯಾಯ ಪ್ರಾರಂಭ ಮಾಡಬೇಕಾಗುತ್ತದೆ. ಎಚ್ಚರ. ಅರ್ಥ, ಈ ಕಿಡ್ನಾಪ್ ಸುಮಾರು ಕುಮಾರಿಯನ್ನು ಈ ರೌಡಿ ಕಿಡ್ನಾಪ್ ಮಾಡುತ್ತಾನೆ. ಅದನ್ನು ಈ ಸಮಾಜ ನೋಡುತ್ತದೆ. ಒಂದು ಹದಿಹರೆಯದ ಹೆಣ್ಣು ಈ ರೌಡಿ ಜೊತೆ ಇದ್ದರೆ ಏನು ಅನ್ನುತ್ತದೆ ಗೊತ್ತಾ? ಶೀಲಗೆಟ್ಟ ಹೆಣ್ಣೆಂದು ಅಸಹ್ಯ ಪಡುತ್ತಾರೆ. ಅದೇ ನಿನ್ನ ತಪ್ಪಿಗೆ ಕೊಡುವ ಶಿಕ್ಷೆ.
ನೋಡು, ನಾನು ನಿನ್ನೊಂದಿಗೆ ಈ ರೀತಿ ನಡ್ಕೊಂಡಿದ್ದು ನಂದು ತಪ್ಪಾಯ್ತು. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡು. ನಾನಿನ್ನು ಹೊರಟೋಗ್ತೀನಿ.
ನಿಲ್ಲು ರಂಜಿತಾ, ನಿಲ್ಲು. ಎಷ್ಟು ಹೊತ್ತು ನನ್ನ ಜೊತೆ ಮಾತನಾಡಿ ಹಾಗೆ ಬಿಟ್ಟು ಹೋದರೆ ಹೇಗೆ? ಬಾ ರಂಜಿತಾ ಬಾ. ಈ ಸಮಾಜ ನನ್ನನ್ನು ಮೂರ್ಖ ಅನ್ನುತ್ತದೆ. ಅದಕ್ಕೆ ನಿನ್ನ ತೊಳಕ ಬಳಕ ಸೊಂಟವನ್ನು ತುಳುಕಿಸಿ ನರ್ತಿಸಬಾರೆ ರಂಜಿತಾ.
ಅಯ್ಯೋ, ನಂಗೆ ಹಾಡಲು ಬರೋದಿಲ್ವಲ್ಲ.
ಏನು, ನಿನಗೆ ಹಾಡೋದಕ್ಕೆ ಬರುವುದಿಲ್ಲವೇ? ಹಾಗಾದರೆ ಕಿಡ್ನಾಪ್ ಮಾಡದೆ ಮುಂದೆ ದಾರಿನೇ ಇಲ್ಲ.
ಛೇ, ನಾನೇನ್ ಮಾಡ್ಲಿ? ಈ ಕಟಕನ ಕೈಯಿಂದ ಪಾರಾಗ್ಬೇಕಂದ್ರೆ ಇವನು ಹೇಳಿದಂತ ಕೇಳಿ ಇವನ ಜೊತೆ ಹಾಡಿ ಕುಣಿಲೇಬೇಕು ನಾನು. ಆಯ್ತು ರಾಜ,
ಹಾಗಾದರೆ ಮತ್ತೇಕೆ ತಡ? ಶುರುವಾಗಲಿ ನಿನ್ನ ಸ್ವರ್ಗ ಲೋಕದ ನರ್ತನ.
ಆಯ್ತು ರಾಜ, ನಿನ್ನಿಷ್ಟಂತೆ ಆಗ್ಲಿ.
ಹೋ ಪ್ರೇಮಿಯೇ, ಭಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಈ ಬದುಕು ಬೆಳಗಬಲ್ಲದೀಹ ನೀನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ, ನಿನ್ನ ಕಣ್ಣನು ನನ್ನ ಬಿಂಬವೇ, ನಿನ್ನ ಮನವನು ಏನಿದು ಮಾಯಿ, ಏನಿದು ಛಾಯಿ, ಏನಿದು ಮಾಯಿ. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಲಾ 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 ಲಾ. ಹೇ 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 ಹೇ.
ನಿಮ್ಮಿಷ್ಟದಂತೆ ಹಾಡಿದ್ನಲ್ಲ, ನಾನಿನ್ನು ಹೋಗಿ ಬರ್ತೀನಿ.
ನಿಲ್ಲು ರಂಜಿತಾ, ನಿಲ್ಲು. ನೆಮ್ಮದಿಯಾಗಿದ್ದ ನನ್ನ ಪ್ರೇಮದಲ್ಲಿ ಪ್ರೇಮದ ಹುಚ್ಚನ್ನು ಹಿಡಿಸಿ, ಕಾಮದ ಪಿತ್ತನ್ನು ನೆತ್ತಿಗೇರಿಸಿ ಹಾಗೆ ಬಿಟ್ಟು ಹೋದರೆ ಹೇಗೆ ರಂಜಿತಾ? ಬಾ ರಂಜಿತಾ ಬಾ, ಈಗಲೇ ನಿನ್ನ ಶೀಲಹರಣ ಮಾಡುವೆ.
ಏ ಪಾಪಿ, ಬಿಡೋ ನನ್ನನ್ನು. ಒಂದು ಒಂಟೆ ಹೆಣ್ಣು ಸಿಕ್ಕಿದ್ದಾಳೆ ಅಂತ ತಿಳಿದುಕೊಂಡು ಅವಳ ಮೇಲೆ ಈ ರೀತಿ ಅತ್ಯಾಚಾರ ಮಾಡಲು ಬರ್ತಾ ಇದೆಯಲ್ಲ, ಈ ಕಲಿಯುಗದಲ್ಲಿ ಯಾರಾದ್ರೂ ಒಬ್ಬ ಬಂದೇ ಬರ್ತಾನೆ, ನನ್ನನ್ನು ಕಾಪಾಡೇ ಕಾಪಾಡ್ತಾನೆ. ಆ ದೇವರು ಯಾರನ್ನಾದ್ರೂ ಕಳಿಸಿ ಕೊಟ್ಟೇ ಕೊಡ್ತಾನೆ. ಇನ್ನು
ಯಾವ ಸೂರನನ್ನು ಕಾಪಾಡುತ್ತಾರೋ ನಾನು ನೋಡೇ ಬಿಡುತ್ತೇನೆ. ಆ ನಿನ್ನಣ್ಣನಿಗೆ ಎದೆ ಗುಂಡಿಗೆ ಇದ್ದರೆ ಈ ಸಿಂಧೂರಿನಿಂದ ಬಂದು ಕಾಪಾಡಲೆಂದು ಕೂಗಿ ಕೂಗಿ ಹೇಳು. ಈಗಲೇ ನಿನ್ನ ಶೀಲಹರಣ ಮಾಡುವೆ.
ಅಯ್ಯೋ ಅಮ್ಮ, ಈ ಕಾಮುಕನಿಂದ ನನ್ನನ್ನು ಯಾರು
ಕೈ ಬಿಡಲೆ ಅವಿವೇಕಿ ನನ್ನ ಮಗನೇ, ಒಂಟಿ ಹೆಣ್ಣಿನ ಮೇಲೆ ಪೌರುಷ ತೋರಿಸಲು ಬಂದ ಬಂಡ
ಬಂಡ ನಾನಲ್ಲೇ, ಬಂಡ ನೀನು. ಚಂಡ ನಾನಲ್ಲೇ, ಚಂಡ ನೀನು.
ಶಾಂಡ ನಾಣಲ್ಲಿ ಬದ್ಮಾಶನ ಮಗನೇ, ಒಂಟಿ ಹೆಣ್ಣಿನ ಮೇಲೆ ಪೌರುಷ ತೋರಿಸಲು ಬಂದ ಬಂಡ ನೀನು.
ಬಂಡ ನಾನಲ್ಲೇ, ನೀನು. ಇದು ನಿನಗೆ ಸಂಬಂಧವಿಲ್ಲದ ವಿಷಯ, ಸುಮ್ಮನೆ ಹೊರಟೋಗು.
ಹೊರಟು ಹೋಗಲು ಬಂದೆಲ್ಲ, ನಿನ್ನಂತ ಕೆಟ್ಟ ಕಾಮುಕರನ್ನು ಒದ್ದು ಬುದ್ಧಿ ಕಲಿಸಲು ಬಂದಿದ್ದೇನೆ. ನೋಡು, ಒಳ್ಳೆಯ ಮಾತಿನಿಂದ ಹೇಳ್ತೇನೆ, ನೀನು ನಿಜವಾಗಲೂ ಧರ್ಮ ರಕ್ಷಕನೇ ಆಗಿದ್ದರೆ ಇನ್ನು ಮುಂದೆ ಇಂಥ ಹೀನ ಕೃತ್ಯಗಳನ್ನು ಮಾಡುವುದನ್ನು ಬಿಟ್ಟು ಹೆಣ್ಣುಗಳಿಗೆ ಗೌರವಿಸುವುದನ್ನು ಕಲಿ ಮಗನೇ. ಇಲ್ಲವಾದರೆ ಈ ಶ್ರೀರಾಮ ಕೆರಳಿ ಪರಶುರಾಮಗೆ ನಿಂತರೆ ನಿನ್ನ ಮುಂಡ್ರು ರುಂಡವನ್ನು ಮುಂಡದ ಬೇರ್ಪಡಿಸಿದ ಬಿಡಲಾರ. ಯಾಚಾರ
ಆಯ್ತು ಶ್ರೀರಾಮ್, ನಾನು ಈ ರೀತಿ ಮಾತ ಮಾತನಾಡಿದ್ದು ತಪ್ಪಾಯ್ತು. ನೀನು ಸತ್ಯ ಧರ್ಮದ ರಕ್ಷಕನೇ ಎಂಬುದು ನನಗೆ ಹೀಗೆ ಚೆನ್ನಾಗಿ ಗೊತ್ತಾಯ್ತು. ಶ್ರೀರಾಮ್, ನಿನ್ನ ಸಹಾಯ ನನಗೆ ಮುಂದೆ ಬೇಕಾಗುತ್ತದೆ. ಈಗೇನಾದರೂ ನನ್ನ ಸಹಾಯ ನಿನಗೆ ಬೇಕಾದರೆ ಕೇಳು.
ಬೇಡ ಸಿಂಧೂರ್, ಬೇಡ. ನಿನ್ನ ಸಹಾಯದ ಅವಶ್ಯಕತೆ ಈಗ ನನಗೆ ಇಲ್ಲ. ಬೇಕಾದರೆ ನಾನೇ ಬಂದು ನಿನ್ನ ಕೇಳುತ್ತೇನೆ. ನನ್ನ ಮಾತಿಗೆ ಬೆಲೆ ಕೊಟ್ಟೆಯಲ್ಲ, ನಿನಗೆ ಮನಸ್ಸಾಕ್ಷಿ ಇದೆ ಅಂತ ನನಗೆ ಅರ್ಥವಾಯ್ತು ಕಣೋ, ಅಷ್ಟೇ ಸಾಕು.
ಆಯ್ತು ಶ್ರೀರಾಮ್, ಇನ್ನು ಮುಂದೆ ನಾವಿಬ್ಬರು ಈ ಸಮಾಜದಲ್ಲಿ ಸ್ನೇಹಿತರಾಗಿ ಬಾಳೋಣ.
ಸಮಾಜದಲ್ಲಿ ನಡೆಯುವ ಅನ್ಯಾಯ ಅಕ್ರಮಗಳನ್ನು ತಡೆಯೋಣ. ಹಾ ಸಿಂಧೂರ್, ನಾನು ಹೋಗಿ ಬರ್ತೀನಿ.
ಹಾ ನೋಡಿ, ನಡುದಾರಿಯಲ್ಲಿ ನಿಂತುಕೊಳ್ಳದೆ ಮನೆಗೆ ನಡೆಯಿರಿ, ನಾನೇನು ಬರ್ತೀನಿ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಶ್ರೀರಾಮ್. ಈ ಕಾಮಕನ ಕೈಯಿಂದ ನನ್ನನ್ನು ಪಾರ್ ಮಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ಅಂದಹಾಗೆ ನನ್ನ ಹೆಸರು ರಂಜಿತಾ ಅಂತ. ಈ ಊರಿಗೆ ಆ ಗರ್ವ ಶ್ರೀಮಂತ ನೆನೆಸಿಕೊಂಡಿರುವ ದೇವರಾಜರವರ ತಂಗಿ ನಾನು.
ಓಹೋ, ಆ ಸ್- ಬ- ಶ್ರೀಮಂತ ದೇವರಾಜನ ತಂಗಿನ ನೀವು? ಸರಿ.